ಈ ದಿನ ಆಯೋಜನೆ ಮಾಡಿದಂಥ ಈ ಆರೋಗ್ಯ ತಪಾಸಣೆ ಶಿಬಿರ ವರ್ಷ ವರ್ಷನೂ ಮಾಡಬೇಕು ಅಂತ ನಮ್ಮ ಏನ್ ಈಗ ಏನ್ ಕಷ್ಟಪಟ್ಟು ಈ ಆಯೋಜನೆ ಮಾಡಿದ್ರು ಯಾರು, ನಮ್ಮ ಮುರಳಿ ಆಗಿರ್ಬೋದು, ನಮ್ಮ ಸುರೇಶ್ ಆಗಿರ್ಬೋದು, ನಮ್ಮ ಎಲ್ಲ ಎಲ್ಲರನ್ನೂ ಹೆಸರು ಹೇಳ್ಕೊಂಡು ಸಾವಿರ ಜನ ಹೇಳ್ಬೇಕಾಗತ್ತೆ. ಹಿರಿಯರು ಕಿರಿಯರು ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಸೊ ಇದಕ್ಕೆ ವರ್ಷ ವರ್ಷನೂ ಉತ್ತಮವಾದ ಒಂದು ರೆಸ್ಪಾನ್ಸ್ ಬರುತ್ತೆ ಅನ್ನೋ ಒಂದು ಆಶಾಭಾವನೆ ನಮ್ಮಲ್ಲಿದೆ. ಇದಕ್ಕೆ ಈಗಿನ ಈಗಿನ ಪ್ರೆಸೆಂಟ್ ನಗರಸಭೆ ಸದಸ್ಯರಾದಂಥ ನಮ್ಮ ಸಂದೀಪ್ ಆಗಿರ್ಬೋದು, ಚೈತ್ರ ಸಂದೀಪ್ ಆಗಿರ್ಬೋದು, ನಮ್ಮ ಮಾಜಿ ಪುರಸಭೆ ಸದಸ್ಯರಾದಂಥ ಜಿ ಎನ್ ಆರ್ ಸತೀಶ್ ಆಗಿರ್ಬೋದು, ಹಾಗೆ ನಮ್ಮ ಹಿರಿಯರಾದಂಥ ನಮ್ಮ ಸುಬ್ರಹ್ಮಣ್ಯ ಆಗಿರ್ಬೋದು, ಇವರೆಲ್ಲರೂ ಕೈ ಜೋಡಿಸಿ ವರ್ಷ ವರ್ಷನೂ ಇದನ್ನು ಅದ್ಧೂರಿಯಾಗಿ ಮಾಡಬೇಕು ಅಂತ ಎಲ್ಲ ಜನರಿಗೆ, ಇಲ್ಲಿರುವಂಥ ವಾರ್ಡ್ ನಂಬರ್ ಒನ್ನಲ್ಲಿರೋ ಎಲ್ಲ ಜನತೆಗೂ ಆರೋಗ್ಯ ಆರೋಗ್ಯದ ಬಗ್ಗೆ ಕಾಳಜಿ ಇಟ್ಟು ಈ ತಪಾಸಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಇದು ವರ್ಷ ವರ್ಷ ಶ್ರೀರಾಮಚಂದ್ರ ಪ್ರಭುವಿನ ಆಶೀರ್ವಾದ ಇರಬೇಕು, ಎಲ್ರಿಗೂ ಆರೋಗ್ಯ ಕೊಡಬೇಕು ಅಂತ ಬಯಸ್ತಾ ಈ ತಪಾಸಣೆ ಮಾಡಬೇಕು ಅಂತ ಏನು ನಮ್ಮ ಯುವಜನತೆ, ನಮ್ಮ ಹುಡುಗರೆಲ್ಲ ಏನು ಆಸೆ ಭಾವನೆಯಿಂದ ಇದನ್ನ ಹಮ್ಮಿಕೊಂಡ್ರು, ನಿಜವಾಗ್ಲೂ ತುಂಬಾ ಸಂತೋಷ ಪಡ್ಬೇಕಾಗಿರೋದು. ಇಲ್ಲಿ ಬಂದಿರುವಂತ ವೈದ್ಯರು ಹಾಗೂ ವೈದ್ಯ ಸಿಬ್ಬಂದಿ ವರ್ಗದವ್ರಿಗೂ ನಿಜವಾಗ್ಲೂ ನಮ್ಮ ವಾರ್ಡ್ ನಂಬರ್ ಒನ್ ತಾಟ್ಪಾಳ್ಯದ ಕಡೆಯಿಂದ ಧನ್ಯವಾದಗಳು ಹೇಳ್ತಾ, ನಿಮಗೆ ಸದಾ ನಿಮ್ಮ ಹಿಂದೆ ನಮ್ಮ ವಾರ್ಡ್ ನಂಬರ್ ಒನ್ ಜನತಾ ಜನ ನಿಮ್ಮ ಜೊತೆ ಇರ್ತಾರೆ ಅಂತ ಹೇಳ್ತಾ ನಿಮಗೆ ನಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ ಮುಂಚೆ ಶ್ರೀರಾಮ ಬಳ ಯುವಕರ ಬಳಗ ಏನಿದೆಯೋ ಅದು ಆ ಶ್ರೀರಾಮನಂತೆ ಆ ಯಪ್ಪನ ಹಾದಿಯಂತೆ ಮುಂದಕ್ಕೆ ನಡ್ಕೊಂಡು ಹೋಗ್ತಾರೆ ಅಂತ ಆಸೆ ಪಡ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಬಸಂತ್ ಅಂತ. ಇಲ್ಲಿ ಆ, ಉಚಿತ ಆರೋಗ್ಯ ತಪಾಸಣೆ ಯೋಜನೆ ಮಾಡಿದವರು ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ವಿಧವಾದ ಸೌಲಭ್ಯಗಳನ್ನು ಆ, ಮಾಡಿಕೊಟ್ಟಿದ್ದಾರೆ. ಆ, ಇಲ್ಲಿ ನೂರ ಮೂವತ್ತು ಜನ ಬಂದಿದ್ದಾರೆ. ಎಲ್ಲರಿಗೂ ಉಚಿತವಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದೇವೆ. ಆ, ಎಲ್ಲರಿಗೂ ಏನು ಯಾವ್ಯಾವ ಸ್ಪೆಷಾಲಿಟಿ ಇದೆಯೋ ಎಲ್ಲ ಸ್ಪೆಷಾಲಿಟಿಯಲ್ಲಿ ಕೂಡ ಬ- ಬಡವರೆಲ್ಲ ಬಂದು ಟ್ರೀಟ್ಮೆಂಟ್ ತಗೊಂಡು, ಎಲ್ಲ ಜನಗೆ ಫ್ರೀ ಫ್ರೀ ಮೆಡಿಸಿನ್ಸ್ ಎಲ್ಲ ಕೊಟ್ಟು, ಯಾರ್ಯಾರಿಗೆ ಹಾಸ್ಪಿಟಲ್ ಬರಬೇಕು ಎಲ್ಲ ಹೇಳಿದ್ದೀವಿ. ಏನ್ ಸ್ಕೀಮ್ ಇದೆ ಎಲ್ಲ ಎಲ್ಲ ನಾವು ಹೇಳಿ ಡೀಟೇಲ್ ಆಗಿ ವಿವರಿಸಿದೀವಿ. ಇಲ್ಲಿ ಎಲ್ಲ ತುಂಬಾ ಚೆನ್ನಾಗಿ ಆ, ಆ, ತುಂಬಾ ಚೆನ್ನಾಗಿ ಇದು ವ್ಯವಸ್ಥೆ ಮಾಡಿದ್ದಾರೆ. ಡಾಕ್ಟರ್ಸ್ ಎಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಪೇಷಂಟ್ ಏನ್ ಬೇಕೋ ಎಲ್ಲ ಮಾಡ್ಕೊಟ್ಟಿದ್ದಾರೆ. Thank you.
Major issues ಏನಾದ್ರು ಬಂದಿದೆಯಾ ಸರ್ ಇಲ್ಲಿ ವಾರ್ಡ್ ಸಮಸ್ಯೆ?
ಏನ್ ಇಶ್ಯೂಸ್ ಅಂದ್ರೆ, ಕೆಲವು ಪೇಷಂಟ್ಸ್ ಬಂದಿದ್ದಾರೆ, ಅವ್ರಿಗೆ ರೆಫರ್ ಮಾಡಕ್ಕೆ ಹೇಳಿದೀವಿ. ಅಲ್ಲಿ ಟ್ರೀಟ್ಮೆಂಟ್ ನಾವು ಆಪರೇಷನ್ ಎಲ್ಲ ಮಾಡಕ್ಕೆ ನಾವು ಫ್ರೀ ಆಗಿ ಮಾಡ್ಕೊಡಕ್ಕೆ ಹೇಳಿದೀವಿ.
ಇಲ್ಲ, ಈ ಶಿಬಿರದಲ್ಲಿ ಎಷ್ಟು ಜನ ಭಾಗವಹಿಸಿದ್ರು ಆಲ್ರೆಡಿ?
ಒಂದು ನಿಯರ್ಲಿ ಒಂದು ನೂರ ಮೂವತ್ತು ಜನ ಭಾಗವಹಿಸಿದ್ದಾರೆ. ಡಾಕ್ಟರ್ ಒಂದು ಒಂದು ಇಪ್ಪತ್ತ್ ಮೂವತ್ತು ಜನ ಡಾಕ್ಟರ್ಸ್ ಇದ್ದಾರೆ. ಎಲ್ಲ ವಿಧವಾದ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ.
ಕಾಮನ್ ಆಗಿ ಬರ್ತಾರಂತ ಇಲ್ಲಿ ಸಮಸ್ಯೆ ಏನಿದೆ ಸರ್ ಈ ವಾರ್ಡಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ?
ಸಮಸ್ಯೆ ಅದೇ ಶುಗರ್, ಬಿ ಪಿ ಅದೆಲ್ಲ ಜನರಲ್ ಆಗಿ ಎಲ್ಲರಿಗೂ ಇದೆ. ಆ, ಅದಕ್ಕೆ ಲಕ್ಷ್ಮಣ್ ಡಾಕ್ಟರ್ ಎಲ್ಲ ನೋಡಿದ್ದಾರೆ. ಆ, ಮತ್ತೆ ಏನಿದ್ರು ಇದು ಮೊಣಕಾಲು ನೋವು, ಮೂಳೆ ಮೂಳೆ ಸಂಬಂಧವಾದ ಎಲ್ಲ ಪೇಷಂಟ್ಸ್ ಬಂದಿದ್ದಾರೆ. ಎಲ್ಲರಿಗೂ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ.